ಈಗಿಲ್ಲ ಅಮ್ಮ ಜಳಕ ಮಾಡಿದ್ರೆ ಕರ್ಕೊಂಡು ಹೋಗಿಬಿಟ್ಟು ನಾನು ವಾಪಸ್ ಬರ್ತೀನಿ ರೀ. ಹ್ಞೂ ಹ್ಞೂ ಚೇಂಜಸ್ ಇರ್ಬೇಕು ರೀ. ಇವಾಗ ನೋಡ್ರಿ ಈಗ ಚೇಂಜಸ್ ಇರತ್ತಿ, ವಿಡಿಯೋ ಹೋಗ್ತಾವು.
ಯಾವ
Thank you ರೀ. ನಾನು ಈಗ ಫ್ರೆಶ್ ಅಪ್ ಆದೆ ರೀ, ದೇವ್ರ ದೀಪ ಹಚ್ಚಿದೆ ರೀ. ಮತ್ತು ಇದು ಚಾ ಇಟ್ಟೀನಿ ರೀ ಇಲ್ಲಿ ಚಾ ತೊಗೊಂಡು ಹೋಗ್ರಿ. ಈಗ ಅಮ್ಮಾಗ ಜಳಕ ಮಾಡಿಸಿ ಹೋಗಿ ಅಲ್ಲಿ ಕುಂದಿರ್ಸಿ ಬಂದೀನಿ ರೀ. ಚಾ ಕುಡ್ದಿಲ್ಲ ಇನ್ನವ್ರು, ಅದಕ್ಕೆ ಚಾ ತೊಗೊಂಡು ಹೋಗಿ ಬಂದು ಮತ್ತು ಆಮೇಲೆ ಮನೆಯೊಳಗೆ ಏನಿರೋದು ಕೆಲಸ ಆರಿಫ ಮಾಡ್ತಾಡಕ್ಕೆ ಹಿಂಗೆ ಕಳಿಸ್ತೀನಿ ರೀ. ಇಲ್ಲಿ ಅಂಗಡಿ ಬಂದಿರಿ ನಾ ಚಾ ತೊಗೊಂಡು. ಆರಿಫ ನೋಡ್ರಿ ಮಕ್ನ ಎಷ್ಟು ಚಂದ ಹಾಕೊಂಡು ನೋಡ್ರಿ. ಇವು ಬೇಡ್ಕೊಂಡರದೆಲ್ಲ ಕೊಡ್ತಾರೆ, ಮತ್ತು ನಮಗೆಲ್ಲ ಒಳ್ಳೇದಾಗಲಿ ಅಂತನೂ ಕಟ್ತಾರೆ ಇದು ಮಕ್ನಾನು ರೀ. ಇಲ್ಲಿ ಅಂಗಡಿ ಸ್ಟಾರ್ಟ್ ಆಗೈತ್ರಿ. ಹಾಂ ರೀ, ಅತ್ತಿಯರ್ ಬಂದಾರೆ, ನಮ್ಮಮ್ಮ ರೀ, ನಮ್ಮಮ್ಮ ರೀ ಅವ್ರು.
ಏ ನೀನು ಕರೆದ್ರಪ್ಪ ಕರೆದ್ರ ಆರಾಮದೇ?
ಹಾಂ ಆರಾಮಿದ್ರಿಲ್ಲಮ್ಮ?
ಹಾಂ, ಆರಾಮದೇ ನೋಡಿ.
ನಮ್ಮ ರೇಷ್ಮಾ ಅಪ್ಪರ ಅವ್ವ ರೀ.
ಹೌದಾ?
ಹಾಂ ಹೌದಾ ಅಂತೀರಲ್ರಿ?
ನೋಡ್ರಿ ಅಲ್ಲಿ ಹೆಂಗೆ ಮಾತಾಡ್ತಾರ.
ಹಾಂ ಹಂಗಾರಿ ಅವ್ರು ಅಡ್ಯಾರಿ.
ಅಡಿಗೆ ಮಾ
ಅಡುಗೆ ಆರಿಫ ಹೋಗಿ ಮಾಡ್ತಾಳಮ್ಮ ಈಗ.
ಹೌದಾ?
ಹ್ಞೂ ತಗೋರಿ ಅಮ್ಮ, ಏನು ಬೇಕ್ರಿ?
ಹಾಂ, ಏನ ಕಟ್ಟು ತಮ್ಮ.
ನಿನ್ನೆ ಹೋಗಿದ್ರಲ್ರಿ. ಹಾಂ ಹಾಂ ಹ್ಞೂ ಕುಂತಾರ್ರಿ.
ಹಾಂ, ನಿನ್ನೆ ಹೋಗಿ ಬಂದೀವ. ಅಮ್ಮ ಆರಾಮ್ ಕುಂತಾಳ? ಆರಾಮ್ ಕುಂತಾಳ, ಮತ್ತೇನು ಮಾಡ್ಬೇಕು?
ಹಾಂ ಹೋಗ್ರಿ, ಬೀಗ್ರು ಬೀಗ್ರು ಮಾತಾಡ್ರಿ ಇಬ್ರು.
ಅದಕ್ಕೆ ಮತ್ತೆ ಬೈತಾಳ. ಹ್ಞೂ, ಬೈತಾಳ.
ಇಲ್ಲ ಹೋಗ್ರಿ. ನಮ್ದು ವ್ಯಾಪಾರ ಏನಿದ್ರು ಇವತ್ತಿದ್ದಾರೆ, ಇವತ್ತು ನಾಳೆ ನಾಡ್ದ ನಾವು ವ್ಯಾಪಾರ ನಮ್ದು. ಪುರ್ಸೊತ್ತಿರಂಗಿಲ್ಲ ರೀ. ಈಗ ಬ ಬೆಳಿಗ್ಗೆ ಎದ್ದು ಬಂದೀವಿ, ಪುರ್ಸೊತ್ತಿಲ್ಲ ರೀ ನಮಗೆ ರೀ. ಹಂಗೆ ವ್ಯಾಪಾರ ಐತ್ರಿ. ಅಮ್ಮನ ಎಣ್ಣೆ ಹಾಕಾಕತ್ತಾರ ಈಗ ಅಲ್ಲಿ. ಎಣ್ಣೆ ಹಾಕಿರ್ಬೇಕಲ್ರಿ, ಎಣ್ಣೆ ತೊಗೊಂತಾರ್ರಿ ಬತ್ತಿ ಹಚ್ಚಾಕ. ಮತ್ತು ಉಡಿ ಅದೆಲ್ಲ ಕೊಟ್ಟಿರಿ ನಾವು ಈಗ. ಇದನ್ನ ಕಟ್ಟಿದ್ರಿ ಇಲ್ಲಿ. ಅಯ್ಯೋ ಅಡುಗೆ ಬೇಡ ಇಲ್ಲ ಅಂದ್ರೆ ಇನ್ನೊಂದು ತಾಸು ಆದ್ರೆ ನೀವು ಹೊಟ್ಟಸ್ ಹೊಟ್ಟಸ್ ಅಂತೀರಿ. ಆರ್ಡ್ರ್ ಮಾಡ್ಬೇಕು ಮಾಡ್ರಿ, ಆರ್ಡ್ರ್ ಮಾಡ್ಬೇಕು ಮತ್ತೆ ಆರ್ಡ್ರ್ ಮಾಡ್ತೀರಾ? ಏ ಎಷ್ಟೊತ್ತಾಗತ್ತೆ ಮಾಡಿ ಬರ್ತಾಳ್ರಿ ಆಕಿ. ಈಗ ಇದೆಲ್ಲ ಹಾಕಿ ಇಟ್ಟು ಹೋದ್ರಿ ಆಕಿನ ಚಾ ಕುಡಿದಿಲ್ಲ ಏನಿಲ್ಲ ರೀ. ಮಕ್ಕ ತಕ್ಕಂದ್ರೆ ಚಾ ಕುಡ್ದು ಬರ್ತೀನಿ ಅಂತ. ಮತ್ತೆ ಅಡುಗೆನೂ ಮಾಡ್ಬೇಕಲ್ರಿ ಏನಾರ ಒಂದಿಟ್ಟು. ಈಗ ಮಧ್ಯಾಹ್ನ ಆಕೈತಿ. ಈಗ ನಮ್ಮ ಮುನ್ನಾನ ಬಂದರಿ ಹೂವಿಗೆ ಹೋಗ್ಬೇಕ್ರಿ ನಾವು. ಅವ್ರದ್ದು ಗಾಡಿಲಿ ಅವ್ರ ಪಪ್ಪ ತೊಗೊಂಡೋಗ್ಯಾರಂತ್ರ, ಹಂಗಾಗಿ ಅವ ಆಟೋ ನೋಡಕತ್ತಾನ್ರಿ. ಆಟೋ ಬಂತಂದ್ರೆ ಆಟೋ ತೊಗೊಂಡು ಹೂವಿನ ಮಾರ್ಕೆಟ್ಗೆ ಹೋಗಿ ಬರ್ತೀವಿ ನಾವು. ಈಗ ಆಟೋ ತೊಗೊಂಡು ಎ ಪಿ ಎಮ್ ಸಿಗೆ ಹೋಗಾಕತ್ತೀವಿ ನಾವು. ಹೋಗಿ ಹೂವು ನಿಂಬೆ ಹಣ್ಣು ಅದು ತೊಗೊಂಬರ್ದೈತ್ರಿ. ನಾನು ನಮ್ಮ ಮುನ್ನ ಕೂಡ ಹೋಗಾಕತ್ತೀವಿ ರೀ. ಎ ಪಿ ಎಮ್ ಸಿ ನಮಗೆ ಭಾಳ ದೂರ ಆಗಂಗಿಲ್ಲ ರೀ. ಗಾಡಿ ತೊಗೊಂಬಂದ್ ಬಂಕರ ಹುಡುಗರು ಒಳಗೆ ದಾರಿಯಾಗ ಬಂದ್ಬಿಡ್ತಾವ್ರಿ. ಇದು ಸ್ವಲ್ಪ ಮೇನ್ ರೋಡ್ನ್ಯಾಗ ಬಂದಿರಿ ನಾವು ಆಟೋ ತೊಗೊಂಡು. ಹಾಂ ಅದ ಅನ್ನಕತ್ತಾನ ನಮ್ಮ ಮುನ್ನ ಹೂ ರೀ. ಯಾಕಂದ್ರೆ ಎಲ್ಲ ಹೂ ಖಾಲಿ ಆಗಿ ಎಲ್ಲಾರು ತೊಗೊಂಡ್ ಹೋಗ್ತಾರ, ಅವಾಗ ಬರ್ತೀವಿ ನಾವು. ಇವತ್ತಿನೂ ಸ್ವಲ್ಪ ಜಾಸ್ತಿನೇ ಆಗೈತಿ ಇವತ್ತಿನ ಟೈಮ್. ಇವತ್ತು ಬರೋದ್ರಿ ನೋಡ್ರಿ. ನಿನ್ನೆಕಿನ ಇವತ್ತು ದುಬಾರಿ ಬಾಳ್ರಿ ಇವತ್ತು. ಅವರಿ ಹೂವೇನು ಸ ಇದು ಕಡಿಮೆ ರೇಟ್ ಆಗಂಗಿಲ್ಲ ಹೂವು ರೀ? ಆಗಲ್ರಿ. ಈ ಮೊರಮಿಗೆ ಮತ್ತೊಂದು ಜಾಸ್ತಿ ಆಗ್ಬಿಟ್ಟೈತೇನ್ರಿ ಹೂವಿನ ರೇಟ್.
ಎಲ್ಲ ತುಟ್ಟಿಗ್ಯಾವ್ರಿಪ್ಪ ಹೂವು. ಹಾಂ, ಅಲ್ಲಿ ದೇಕೋ ಶೆಡ್ಕ ಆನೆ ಮೆಸ್ಲಿ ಅದು.
ಶೇಟಕಾದೆ ಶೇಟಕಾಗತ್ತಿ.
ಶೇಡ್ಕ ನಾವು ಕೇಂಬಾರಪ್ಪ ಹೂ ಖಾಲಿ ಆಗಿದಾವ ನಮ್ಮ. ಇವ್ರು ಅಲ್ಲಿ ತಗೋರಿ. ಹೌದು, ಪಾಪ ರೊಕ್ಕ ಕೊಡಲಾರ ಹೋಗತ್ತೀನಿ ಅವ್ರಿಗೆ. ओ भैया उनका ये भी है थंबनेल में तुम्हारा फोटो भी आए देखो. हाँ होय क्या तुम्हें बात करो, क्या क्या बात करो देखो. हाँ, चल बा हमारा पूरा सरेंगे भी. ಇಲ್ಲಿ ಚೆಂಡು ಹೂ ತೊಗೊಂಡಿವ್ರಿ ಇಲ್ಲಿ. ಹ್ಞೂ ಫುಲ್ಲು ಚೆಂಡು ಹೂವು ತುಂಬಿರಿಪ್ಪ. ಸೇವಂತಿಗೂ ಇಲ್ಲದದ್ದು ಬರಿದವ್ರಿ. ಇಲ್ಲಿ ಅವರೆಲ್ಲರೂ ಫೋಟೋ ತಕ್ಕೊಳ್ಳೋರು ಅಂತ ಹೇಳ್ತಾರೆ. ಫೋಟೋ ತಕ್ಕೊಳ್ಳೋರಿ ಅವರು ಅಂತೇಳಿ ಸಾಕ್ರಿಪ್ಪ. ಹೂವು ಇಲ್ಲ, ಹೂವನ ಖಾಲಿ ಆಗ್ಯಾವಲ್ಲ. ಹ್ಞೂ ಈಗ ನಿಂಬೆ ಹಣ್ಣು ತೊಗೋಬೇಕ್ರಿ ಇಲ್ಲಿ. ಹೂವು ತೊಗೊಂಬಂದಿರಿಪ್ಪ ನಾವು. ಹೂವು ತೊಗೊಂಡು ನಿಂಬೆ ಹಣ್ಣು ತೊಗೊಂಬರತನ್ರಿ ನಮ್ಮನ್ನ. ಈಗ ಹೋಗ್ಬಿಡದ್ರಿ ಮತ್ತೆ ವಾಪಸ್ ಅದ ರಿಕ್ಷಾದೊಳಗೆ ರೀ. ಹಾಂ, ಕೊಟ್ಟಾಯ್ತು ಬಾಪ. ಮತ್ತಮ್ಮ ಫೋನ್ ಹಚ್ಚಾಕತ್ತಾರ್ರಿ, ಮತ್ತು ಮೆಸೇಜ್ ಮಾಡ್ತಾರ್ರಿ.
ಹ್ಮ್
ಮಗ್ಗ ಮಾತಿಲ್ಲ ಅಂತ ಹೇಳಂದು, ಮತ್ತು ಗೋವಾಲಿಂತಾರಿ ನಮ್ಮ ಮನೆಯೊಳಗೆ ಎಲ್ಲಾರು ಆರಾಮಿದ್ದ ಇರಲಿ ಅಂತ ಹೇಳಂದು, ನಾನಿಗೆ ಹೇಳಿ ದುವಾ ಮಾಡಿಸ್ರಿ ಅಂತಂದು, ಅಮ್ಮಗೆ ಹೇಳಿ ಆಶೀರ್ವಾದ ಮಾಡಿಸ್ರಿ ಅಂತ ಹೇಳಂದ್ರಿ, ಉಡಿ ಕಟ್ರಿ ಅಂತ ಹೇಳಂದಮ್ಮ.
ಹ್ಮ್ ಹ್ಮ್
ಎಲ್ಲರೂ ಸಾಕಷ್ಟು ಜನ ನಮ್ದು ಫೋನ್ ನಂಬರ್ ಸಿಕ್ಕತ್ತಿ, ಸಾಕಷ್ಟು ಜನ ಫೋನ್ ಮಾಡಕತ್ತಾರ್ರಿ ನಮ್ಗೆ ರೀ.
ಹ್ಮ್
ಅವ್ರಿಗೆಲ್ಲರಿಗೂ ಮದುವೆ ಆಗ್ಲ್ದವ್ರಿಗೆ ಏನು ಅವ್ರು ಬೇಡ್ಕೊಂತಾರ ಎಲ್ಲರಿಗೂ ಆಗಲಿ ಅಂತ ಹೇಳಂದು ನೀವು ದುವಾ ಮಾಡ್ರಿಮ್ಮ, ಆಶೀರ್ವಾದ ಮಾಡ್ರಿಮ್ಮ.
ಹ್ಮ್ ಯವ್ವ ಬಿ ಫಾತಿಮನ ಆಶೀರ್ವಾದದಿಂದ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಏನು ಮನಸ್ಸಿನಾಗ ಅನ್ಕೊಂಡಿರ್ತಾಗ ಎಲ್ಲ ಅವ್ರ ಮನ್ಸಿಗೆ ತಕ್ಕ ಆಗ್ಲಿ ಅಂತಂದು ಬೇಡ್ಕ್ಯಂದು ನಾನು ಉಡಿ ಕಟ್ಟಾಕತ್ತೇನಿ.
ಹ್ಞೂ ರೀ. ಹ್ಞೂ
ಅವ್ರು ಹೇಳಿದ್ದೆಲ್ಲ ಮಾಡಾಕತ್ತೇನಿ.
ಹ್ಞೂ ಹ್ಞೂ ರೀ.
ಎಲ್ಲ ಮಾಡಾಕಿ ಬಿ ಫಾತಿಮಾ ತಾಯಿ ಸಿದ್ದಪ್ಪಜ್ಜವ ನಾ ಹೇಳೋದಷ್ಟ ನಂದು.
ಹ್ಞೂ ರೀ. ಹ್ಞೂ
ಆಕಿದೆಲ್ಲ ಅವ್ರ ಅವ್ರ ಲೀಲಾದಿದ್ದ ಎಲ್ಲ ಸುದ್ದ ಆಕೈತಿವ.
ಹ್ಞೂ ಹ್ಞೂ ಎಲ್ಲ ಅವ್ರದ್ದು ಆಗಲಿ ಅಂತೇಳಿ ಬೇಡ್ಕೊಳ್ರಮ್ಮ ನಾವು.
ಆವ ಹ್ಞೂ ಹಾಂ ಆಗ್ಲಿ ಅಂತಂದು ಬೇಡ್ಕೇಳೋದು ನೋಡು.
ಹ್ಞೂ ತೊಗೊಂಬಂದಾರ ಸಕ್ರಿದು. ನಾವು ಇಲ್ಲೇ ಇಡ್ಲಿ ತರಿಸಿದ್ವಿ, ಇಲ್ಲೇ ಇಡ್ಲಿ ತರಿಸಿ ಇಲ್ಲೇ ನಾಷ್ಟ ಮಾಡಿದ್ರಿ ಅಮ್ಮ, ನಾನು, ನಮ್ಮ ಮನೆಯವರು. ಅದು ಒಂದು ಪೂಡ ಇದನ್ನ ತುಂಬಿದ್ರು, ಒಂದು ಬುಟ್ಟಿ ತುಂಬಿಟ್ಟಿವ್ರಿ ಇಲ್ಲಿ.
ಎಲ್ಲ ಉಟ್ಟಾಲೆ
ಮತ್ತು ಗಿರಾಕಿ ಬಂದಂತಂದು ನಮ್ಮ ಮೇಲಿದ್ದೆ ಅಮ್ಮ ತುಂಬಾಕತ್ರಿ. ಅಮ್ಮ ಪೂಡ ನೋಡ್ರಿ ಹೆಂಗೆ ಮಾಡ್ತಾರೆ, ನಮ್ಗೆ ಹಂಗೆ ಪೂಡಾನ ಮಾಡಕ್ಕೆ ಬರಂಗಿಲ್ಲ ರೀ ಅವನು. ಸುಲ್ತಾನ್ ಹಂಗೆ ಯಾಕೆ ಮಾಡ್ತೀರಿ ಮಾಮೂಗಂದ್ರ?
ಎರಡು
ಎರಡ್ನೂರು ರೂಪಾಯಿ ಎಬ್ಸಿರತ್ ನಮ್ದ ಅಂಗಡಿ, ನಾವೇ ಕೆಬ್ಸ್ತೀವಿ. ಹಾಂ ಹಾಂ
ನಮ್ಮದ ಅಂಗಡಿ.
ನಾ ದೂರ ರೂಪಾಯಿ ಎಬ್ಸ ನೋಡಿ ಈಗ.
ಮತ್ತ ನಮ್ದ ಅಂಗಡಿ ನಾವ್ ಎಬ್ಸ್ತೀವಿ.
ಹ್ಞೂ ಮಗ.
ಇದು ವಾರೆ ವಾರೆ ಕುಲು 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 ದೇख ಬಾವ.
ನೋಡ್ರಿ ಅವ್ರ ಮಾಮೂಗ್ ಹೆಂಗ್ ಮಾಡ್ತಾರ ನೋಡ್ರಿ ಇವ.
ನೋಡಲ್ ಸೈಡ್ ಕಟ್ ನೋಡ್ರಿ, ಸೈಡ್ ಕಟ್ ಇಲ್ಲಿ ಮಾಡ ಬರ್ತೈತೆ ಅದು.
ಹೌದ್ರಿ?
ಸೈಡ್ ಕಟ್ ಹಿಂಗ ಹಿಂಗ ಬರ್ತದ.
ಆ ದಾಡಿನ ಮಾಡ್ಸ್ಕೊಂಬರ್ಬಾರ್ದ ಅಮ್ಮ? ಇವು ಕೆಳಗಿದ್ದು ಒಂಥರ ಸೇವಂತಿಗೆ ಹೂ ರೀ, ಅದ್ರೊಳಗಿದ್ದು ಒಂಥರ ಸೇವಂತಿಗೆ ಹೂ ರೀ ಅವು.
ಹ್ಞೂ
ಹಾಂ ರೀ.
ಇದು ಅನ್ನತ್ತ ಟೈಗರ್.
ಕಪ್ ಕೊಂಬ.
ಇಲ್ಲ ಅಮ್ಮ ಮನೆ ಕರ್ಕೊಂಡು ಹೋಗಿ ಬರ್ತೀನಿ ರೀ. ಕೂಡ ಕಟ್ಟಿದ್ರಮ್ಮ ಮತ್ತೊಂದಿಷ್ಟವನ್ನ?
ಕೂಡ ಕಟ್ಟೀರಿ, ಇಲ್ಲಿ ಬಂದು ಸಕ್ರೆ ಕಟ್ತಾರೆ.
ಲಘು ಬರಕ್ ಹೋಗ್ಬ್ಯಾಡ್ರಿ, ಅಲ್ಲೇ ಕುಂದ್ರಿ ಅಂತ.
ಹ್ಞೂ, ಇಲ್ಲ ತಗೋಪ್ಪ, ಲಘು ಬರಂಗಿಲ್ಲ, ಅಲ್ಲೇ ಕುಂದ್ರಬೇಕಂತ ಬಾಮ್ಮ ಅಂತ ಆಸ್ರಿ ಮನ್ಯಾಗ.
ಹ್ಞೂ
ಸುಲ್ತಾನ್ ಹೇಳಾಕತ್ತಾನ್ರಿ ಲಘು ಬರಕ್ ಹೋಗ್ಬೇಡ್ರಿ ಅಂತಂದು.
ಮಕ್ಕನ ಬರ್ಸತ್ ಆನೆ ಲಗೆ ತೊ ಕಾಳೆ ಬಾ ಮಕ್ಕನ.
ಎಲ್ಲೈತ್ ನೋಡ್ರಿ ಮಳಿ ಇವತ್ತು? ಮಳಿ ಇಲ್ರಿ. ತಡ್ರಿ ಚೆಪ್ ನೋಡಲ್ಲಿ ಮಾಮ ನಿಮಗ ಬಂದ್ರ ರೊಕ್ಕ ಎಲ್ಲ ತಕೊಂಡು ಹೋಗಮ್ಮ ಅಂತಂದ. ಇಬ್ರು ಅಣ್ಣ ತಮ್ಮ ಡಾವ್ ಹಾಕ್ಯಂಡ್ ಕುಂತಾರತ್ ನೋಡ್ರಿ ಅಲ್ಲಿ. ನಮ್ಮ ಆರಿಪ ಆರಿಪ ಏನ್ ಮಾಡಿ ಬಂದಿಮ್ಮ? ಏನ್ ಮಾಡಿ ಬಂದಿ?
ಎಲ್ಲ ಮಾಡಿ ಬಂದೆ, ರೊಟ್ಟಿ ಒಂದು ಮಾಡೋದು.
ಹಾ, ರೊಟ್ಟಿ ಒಂದ ಇರ್ಲಿ ಬಿಡು, ಹೋಗ್ಲಿ ಆ ಕಡೆ. ನಾವು ಇಡ್ಲಿ ತಿಂದ್ವಿ ಅಲ್ಲಿ. ಹಾ, ಶೆಟ್ರದಾರ ಹಾಕೊಂಬರಕಿಲ್ಲ, ಮಳಿ ಬರಾಕತ್ತ ಜಿಟ್ ಜಿಟ್ಟಿ. ಈಗ ಸ್ವಲ್ಪ ಹೊತ್ತು ಕುಂದ್ರ ಆಮ್ಯಾಕ ಕಡೆ ಮನೆಗೆ ಹೋಗ್ಬಿಡೋಣಂತ ನಾವು. ಹಾ
ಹಾ ಮಾಮಿ, ಏನೋ ತೊಂಬ ಏನೋ ತೊಗೊಂಬಂದಿಯಲ್ಲ?
ಅವಪ್ಪ ಹೋಗಿ ಬಂದ್ವಿ ನಾವು ಮನೆಗೀಗ. ನೀರೇನು ತೊಗೊಂಬಂದಿವಿ.
ನೀರ್ಲನ್ನ ಬಿಚ್ಚ ಪಟ್ನ.
ಹಾ ಕುಂತಿದ್ರಲ್ಲ ಮತ್ತೆ ಅಣ್ಣ ತಮ್ಮ ಮೇಂಟೈನ್ ಮಾಡಾತಿದ್ರಿ ಅಂಗಡಿದೆಲ್ಲ, ಅದಕ್ಕೆ ತೊಗೊಂಬಂದಿ ತಿನ್ನಲ್ರಕ್ಕ ಅಂತ ಅಂದ.
ಹ್ಞೂ ಅದ.
ಅಮ್ಮನ ಕೈಯಾಗಿತ್ತ ಅದ, ಅಮ್ಮ ನನ್ನ ಕೈಯಾಗ ಕೊಡಮಲ್ಲಿ ಇಬ್ರು ಅಣ್ಣ ತಮ್ಮ ಕೂಡಿ ಕಸ್ಕೊಂತಾರ ಅವ್ರು, ಕಾಂಬರ್ ನನ್ನ ಮಗಳಿಗೆ ಕೊಡಂಗಿಲ್ಲ ಮತ್ತವ್ರ ಅಂತಂದ ನಾ ಇಸ್ಕೊಂಡ್ ಹಿಡ್ಕೊಂಬಂದೆ.
ಹಾಂ ಹಾಂ,
ಹಾ ನೋಡಿಲಿ ಹಂಗ ನೋಡ್ತಿರ್ಬೇಕು ಸುತ್ತ ನೀನು.
ಕೊಡಿಲ್ ಕೊಡಿಲ್, ಭಾರಿ ಐತಿ ನಾನು.
ಇದನ್ನ ಕೊಡ್ಲೆ ಅದ ಬೇಕತ್ರಿ ಅವಂಗ. ಎಷ್ಟು ನುಣ ನುಣ ಹಾಕದ ನೋಡ್ರಿ ನೀರಣ್ಣ.
ಹ್ಞೂ
ಅಲ್ಲಿ ಬಂದಿದ್ರಿ ಅಮ್ಮ ತಗೊಂಡ್ರಿ ಅರ್ಧ ಕೆಜಿ ರೀ. ಹ್ಮ್ ಮಸ್ತ್ ಅದ.
ಆರಿಪ ನೋಡಲ್ಲ.
ಬಾ ಹ್ಮ್ ಇಲ್ಲೇ ಇರ್ಲಣ್ಣ ತಿಂದೀವ್ರಿ. ಇವತ್ತು ಬೆಳಿಗ್ಗೆ ಎದ್ದನು ವ್ಯಾಪಾರ ಸ್ಟಾರ್ಟ್ ಐತ್ರಿ ನಮ್ದು. ಹೂ ತೊಗೊಂಬರ್ಲೇನಮ್ಮ? ಅದಾವ ಅದಾವ.
ಅದಾವ.
ಗಾಡಿನ ಕಟ್ಟಿ ಹಾಕ್ರಿ, ಗಾಡಿ ಕಟ್ಟಿ ಹಾಕ್ರಿ.
ಇಲ್ಲ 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 ಇಲ್ಲ, ಬ್ಲೌಸ್ ಕೊಟ್ಟು ಬಂದಂದ್ರೆ.
इसका क्या हो गया?
ಕೊಟ್ಟು ಬರ್ತೀಯಾ? ಹ್ಞೂ ಬಾ. ಏನಾಗೈತ್ರಿ? ಗಾಬ್ರ ಹಾಕ್ರ ದದಿ ಏನ ಹಚ್ಕೊಂಡಿರ್ಬೇಕ ಎನ್ನ ಹೆಸ್ರನ್ನ.
क्या
ಇಲ್ಲ, ನೀರ್ ಗಾಡಿ ಒಳಗ್ ಬರಬೇಕಾರ.
ಹಾ ಹಾ
चलो
ಆಹಾ, ಅಂಗಿ ಪಾನಿ.
ಹಾ ಹಾ ಹಾ
वही क्या?
ಓ ಜೋರ್ಸಿ.
ಗಾಳಿ ಅಲ್ವಾ, ಗಾಳಿ ಹೌದು.
ಗಾಳಿ ಬಾಳಲ್ಲ.
हम्म
ಹುಡುಗರಿಗೆ ಶಾಲಿಗೆ?
ಹಾ, ಹೋಗ್ಯಾರ್ರಿ.
ಹ್ಮ್ ಹೋಯ್ ಹೋಗಂಗ ಕೊಟ್ಟು ಬಂದ.
जरा को क्या हुआ?
ಆರಾಮ.
ನೋವಾಗಿದೆ ತಾಯವ್ವ, ಬೆಳಿಗ್ಗೆ ಹೇಳಿದ್ಲು. ಹ್ಮ್
ಪಟ್ಟಿ ಅದ್ಲ ಕೈಯೇ ಕರೀನೆ ಬತ್ತಿ ಕರೀನೆ.
ನಮ್ ಜೇರ ಒಂದ್ ಕಾಲ್ ನೋವು ಮಾಡ್ಕೊಂಬಿಟ್ಟೈತ್ರಿಪ್ಪ ಪಾಪ. ಶಬ್ನಮ್ ಮುಜಾವರ್ ಅಂತಂದಮ್ಮ, ನಮ್ಮ ಹೆಸರು ತಗೋರಿ ಅಂತ ಹೇಳಿದ್ರಮ್ಮ ನಿನ್ನೆ ಅವ್ರು.
ಹ್ಮ್
ಎಲ್ಲಿ ಮಾ ವಿಡಿಯೋ ಭಾಳ ಲೆಂತ್ ಆಗೋದಕ್ಕೆಲ್ಲ ಕಟ್ ಕಟ್ ಮಾಡಿ ಎಷ್ಟು ಬೇಕು ಅಷ್ಟು ಹಾಕಿರ್ತೀವಿ ನಾವು.
ಹ್ಮ್
ಆ ನಮ್ಮ ಅಮ್ಮಗದ ಆಶೀರ್ವಾದ ಮಾಡ್ರಿ ಮಾಡನ್ರಿ, ಸಲಾಮ್ ಹೇಳ್ರಿ ಎಲ್ಲರಿಗೂ ಅಂತಂದು ಹೇಳಿದ್ರಮ್ಮ ಅವ್ರು.
ಹ್ಮ್ ಅಯ್ಯೋ, ಎಲ್ಲಿ ಗದ್ದಲ್ದಾಗ ಹೇಳಿಗೆ ಹಾಕಿಲ್ವಾ?
ಹ್ಮ್ ಹ್ಞೂನಮ್ಮ ಇದಾಗತ್ರಿ.
ಈಗ ಹೇಳ್ತಾನೆ ನೋಡ್ಬಾ, ಶಮ್ನಮ್ಮ ಮುಜಾವರ, ಶಮ್ನಮ್ ಮುಜಾವರ, ಆರಾಮದಿಂದ ಇರುವ ನೀನು ಅಂತ ಸಂತೋಷ ಆಗಿರು, ಬಿ ಫಾತಿಮನ ಆಶೀರ್ವಾದ ಐತಿ, ಏನ್ ಚಿಂತೆ ಮಾಡಬೇಡ.
ಮುಜಾವರ್ ಅಂತ್ರಿ ಅದು. ಹಾ ರೀ. ಹ್ಞೂ ರೀ.
ಆಮ ಆ
ಮತ್ತಿಲ್ಲಿ ಗದಗ್ಲಿಂತ ಅಮ್ಮ, ಗದಗ್ಲಿಂತ ಬೆಂಗಳೂರ್ಲಿಂತ ರೀ, ಎಲ್ಲಾ ಕಡೆಯಿಂತನ.
ಯವ್ವ ಎಲ್ಲಾರು ಆರಾಮದಿಂದ ಇರುವ, ಸಂತೋಷ ಆಗಿರಿ.
ಹಾ,
ಬಿ ಫಾತಿಮಂದು ಸಿದ್ದಪ್ಪಜ್ಜಂದು ಆಶೀರ್ವಾದ ಐತಿ.
ಮಕ್ಕಳಿಲ್ಲ ಅಂದವ್ರು ಮಕ್ಳು ರೀ. ಹ್ಞೂ ರೀ.
ಮಕ್ಳಿದ್ದಾರ ಮಕ್ಳು ಕೊಡ್ಲಿ ಆಕಿ ತಾಯಿ ಸಿದ್ದಪ್ಪಜ್ಜ. ಏನ ಎಲ್ಲ ಬೇಡಿಕೆ ಹಾಕತ್ತೆ ನೋಡುವ ನಾವ್ ಅನ್ಕಾಗ ದೇವ್ರ ಆಶೀರ್ವಾದ ಐತ್ವಾ.
ನಾವು ಯಾರಿ ಮಕ್ಳಲ್ರಿ, ಆ ಕೊರಗಂತ ಎಲ್ಲ ಹೋಗ್ಲಿ ಅಂತ ಬೇಡ್ಕೊಳಕತ್ತೀವಿ ನೋಡ್ರಿಪ್ಪ ನಾವಂತೂ ರೀ. ಹ್ಞೂ ರೀ. ಮತ್ತಿದು ಆಸ್ತಿ ಸಂಬಂಧ ಭಾಳ ಬೇಜಾರು ಮಾಡ್ಕೊಂಡ್ ಮಂದಿ ಕಮೆಂಟ್ ಮಾಡ್ಯಾರಮ್ಮ.
ಹೌದ್ವಾ, ಹಾ ಆಗ್ಲಿವಾ ಆಗ್ಲಿ, ಲಘುನ ಎಲ್ಲಾ ಕೈಗೂಡ್ಲಿ ಅವ್ರಿಗೆ.
ಹ್ಞೂ ರೀ. ಅದು ಎಲ್ಲ ಅವ್ರ ಇದ್ರಲ್ಲಿ ಆಗಲ್ರಿ. ಹ್ಞೂ, ಎಲ್ಲ ಥರ. ಹ್ಞೂ, ಮುಂದಿನ ವರ್ಷದ ಮಠ ಅಂತ ಹೇಳಿದ್ರೆ ನೀವ ಎಲ್ಲಾರು ಹೇಳ್ಬೇಕ್ರಿ ನಮಗೆ, ಎಲ್ಲ ಅದು ನಮ್ಮ ಕೆಲಸ ಅಂತೇಳಿ ಅಂದ್ರಿ.
ಹಾ ಆಗ್ಯಾವ ಆಗ್ಯಾವ ಅಂತಂದು.
ಹ್ಞೂ, ಅಂದ್ರೆ ಖುಷಿ ಆಗತ್ತಾರ ನಮಗೂ.
ಹ್ಮ್ ಹೌದ್ವಾ.
ಹ್ಞೂ ಹ್ಞೂ ರೀ.
ನಿಂಬೆ ಹಣ್ಣು ಹಾಕ್ಬಿಡಾಕ,
ಹೋಗಿ ಈಗ ಊಟಕ್ಕೆ ಕಟ್ಕೊಂಬರ್ತೀನಿ ರೀ.
ನಿಂಬೆ ಹಣ್ಣು ಪ್ಲಾಸ್ಟಿಕ್ ಬುಟ್ಟಾಗ ಐತಿ ಬಾವ.
ಆ ರೀ ಪಿಲ್ಲೆ ಕಟ್ಕೊಂಬರ್ಲಿ ನಿನಗೆ? ಇಲ್ಲೇ ಉಂತೀಯ?
ಲೇ ಬಾ,
ಊಟ ಮಾಡ್ತಿ ಇಲ್ಲೇ? ಇಲ್ಲೇ ಉಣಂತ
ಎಷ್ಟ್ ಪ್ಲೇಟ್ ಬೇಕಂತ?
ಮಾಡಿ. ಈಗ ನಾನು ಊಟ ಕಟ್ಕೊಂಡು ಹೋಗಾಕತ್ತೀರಿ. ಅಲ್ಲಿ ಅಮ್ಮ ಮಿರ್ಚಿ ತರ್ಸಾಕತ್ತಾರ ಏನ್ರಿ ಅಂಗಡಿ ಒಳಗೆ ರೀ. ಬಿಸಿ ಮಿರ್ಚಿ ತರಿಸ್ತೀನಿ, ಊಟ ಕಟ್ಕೊಂಡು ಹೋಗೋಣ ಅಂತ ಅಂತಂದರೆ ಹ್ಞೂ ಅಂತ ಕಟ್ಕೊಂಡು ಹೋಗಾಕತ್ತೀನಿ ರೀ. ಮಳೆ ಇಲ್ಲ ರೀ ಇವತ್ತು, ಅಷ್ಟೇ ಒಂದು ಸ್ವಲ್ಪ ಜಿಜ್ಟಿ ಬಂತ್ರಿ ಬೆಳಿಗ್ಗೆ ಮತ್ತು ಹೋತು. ಅಮ್ಮ ಮತ್ತು ಧಾರವಾಡ್ಲಿಂತ ಗದಗ್ಲಿಂತ ಈಗ ಒಟ್ಟು ಯಾವ ಕಡೆ ಇರ್ತಾರೆ ನೋಡ್ರಿ, ಬೇಡ್ಕೊಂಡವ್ರು ಇದ್ರಲ್ರಿ.
ಹ್ಮ್ ಹ್ಮ್
ಆಗಿದ್ದು ಕೆಲ್ಸದ್ದು ಎಷ್ಟು ಜನ ಫೋನ್ ಹಚ್ಚಾಕತ್ತಾರಮ್ಮ ನಮ್ಗೆ ಆತ್ರಿ.
ಆಗ್ಲಿವಾ ಯವ್ವ, ಸಂತೋಷ ಆತ್ವಾ.
ಹ್ಞೂ, ಆ ತಾಯಿಲಿಂದ ಅಂತಂದಮ್ಮ ಮಕ್ಳಿಲ್ದಾರ.
ಆಗ್ಲಿವಾ, ಈ ತಾಯಿಲಿದ್ದ ಆಗಿದ್ದು ಸಂತೋಷ ಆತು.
ಹ್ಞೂ, ಆರು ವರ್ಷ ಮಕ್ಳಾಗಿದ್ದಿಲ್ಲ ಅಂತ್ರಿ, ಹಂಗ ಬೇಡ್ಕೊಂಡಿದ್ರಂತ್ರಿ ಅವ್ರು ಅಲ್ಲೇ ಕೂತ್ಕೊಂಡು ಅವ್ರಿಗೆ ಮಕ್ಳು ಆದ್ವಂತ್ರಿ.
ಆವ ಹಾ ಆಗ್ಲಿವಾ ಆಗ್ಲಿವಾ, ದೇವ್ರ ಬಿ ಫಾತಿಮಾ ಸಿದ್ದಪ್ಪಜ್ಜ ಎಲ್ಲಾರ್ಗೆ ಕೊಡ್ಲಿವಾ, ಅವಾಗ ಬೇಡಿದ ಭಾಗ್ಯ ಕೊಡ್ಲಿ.
ಹ್ಞೂ ರೀ.
ಅವಾಗ ಅಂದ್ಕೊಂಡಿದ್ ಮನಸ್ನ್ಯಾಗ ಏನ್ ಆಕತಿ ಎಲ್ಲ ಅವ್ರಿಗೆ ಸಂತೋಷ ಕೊಡ್ಲಿ ಅಂತ ಬೇಡಿಕೆ ಕೇಳೋದ್ ನೋಡುವ ನಾವು.
ಹ್ಞೂ ಅಮ್ಮ. ಇವು ಪ್ಯಾಕೆಟ್ ಪ್ಯಾಕೆಟ್ ಕಟ್ಟಿಡ್ತೀರಿ, ಯಾಕಂದ್ರೆ ಇವತ್ತು ಮೂರು ದಿನದ ಪೈಕಿನ ಹಾಕಾರ ನಮ್ಮ ಇವತ್ತು ಇವತ್ತು ಮೂರು ದಿನದ ಪೈಕಿ ಹಾಕಾರ ಇವತ್ತು ರೀ.
ಹ್ಮ್
ಹ್ಮ್
ಹ್ಞೂ, ಅವ್ರದ್ದು ರೀ. ಹಂಗಾಗಿ ಇವತ್ತು ಒಂದು ಸ್ವಲ್ಪ ಗದ್ದಲ ಆಗತ್ತೆ ರೀ ನೈಟ್ ರೀ, ಸಾಯಂಕಾಲ ಅಂತ.
ಹ್ಮ್
ಸುಲ್ತಾನ್ ರೆಡಿ ಆಗಿ ಕುತ್ಕೊಂಡೆ.
ಹಾ, ಫುಲ್ ರೆಡಿ.
ಹಾಂ, ನಮ್ಮ ಸುಲ್ತಾನ್ ಫುಲ್ ರೆಡಿ ಆಗಿ ಕುತ್ಕೊಂಡನ್ರಿ ಈಗ.
ಹೌದು,
ದಾದಿ ಮನು ರೆಡಿ
ಊಟ ಮಾಡ್ರಿ ಯಾಕೆ? ಹ್ಞೂ, ದಾದಿ ಮತ್ತೆ ಬೆಳಿಗ್ಗೆ ರೆಡಿನ ಅದಾರಪ್ಪ.
ನೆಗಡಿ ಆಗತ್ತಂತ ಅವಾಗ.
ಯಾರು ಸುಲ್ತಾನಂಗ್ರಿ?
ಫುಲ್ಲ.
ಯಾಕೆ ನೆಗಡಿ ಆಗೈತಿ ಅವಾಗ?
ನಿನ್ನೆ ಮೂರು ಜ್ಯೂಸ್ ಕುಡಿದ
ಅಯ್ಯೇ, ನಮ್ಮ ಕೊಟ್ಟು ಕುಡ್ದಿಲ್ಲ ನೀನು, ಅದಕ್ಕೆ ನಿನ್ನ ನೆಗಡಿ ಆಗೈತಿ.
ಫುಲ್ ಆಗಿ ಏರೇ ಬಿಟ್ಟದ.
ನೆಗಡಿ ಚಲೋ ಆಗೈತಿ ಬಿಡಪ್ಪ. ಅಮ್ಮ ಏನ್ ಮಾಡಾತಿದ್ರ?
ಕುಂತಿದ್ರ ಮಾಮಿ ಬರ್ತಾರೀಗ,
ಹ್ಮ್, ಬಾ ಅಂತ ಅನ್ಬೇಕಿಲ್ಲ.
ಬರ್ತಾರ.
रियाज
ಹ್ಮ್ ಅವನೇ ಬಾ ಆತ ಮಾಮಿ.
आता नहीं चाय देख
ನವನೇ ಬ್ಯಾತ ಮಾತಿ ಬಂದೇ ಇಲ್ಲ ಅವ.
ಆತ ಆತ ಬರ್ತಾನ ಆಮ್ಯಾಗ.
क्या होना ಅಮ್ಮ?
ನಮ್ ದೊಡ್ಡಮ್ಮ ಬಂದ್ರಿ ಗೋಪನ್ ಕೊಪ್ಪಲಿಂತಾರಿ. ಆರಾಮದ್ರಿ ಅಮ್ಮ?
ಆರಾಮದವ,
ಎಲ್ಲಾರು ಆರಾಮದಾರ್ರಿ? ಬಯಾರದ್ ಎಲ್ಲಾರ್ರಿ? ಬೇಜಾನ್ ಆರಾಮದಾರಿ ಅಷ್ಟ್ರು?
ಎಲ್ಲಾರು ಆರಾಮದಾರವ.
ಹಾ ಅಮ್ಮ, ನಮ್ಮಮ್ಮ ಭಾಳ ದಿನಕ್ಕೆ ಬಂದ್ರಿ. ಅಮ್ಮ ಅಮ್ಮ ಬಂದಾರಲ್ರಿ.
ಹೌದೇ? ಹಾ
ನಮ್ಮಮ್ಮನ ಮಕಾನ ದೊಡ್ಡಮ್ಮನ ಮಕಾನ ಸೇಮ್ ಅದಾವ್ರಿ.
ಬಾವ फिर ಸೇಠ.
ಇಬ್ರು ಅವಳಿ ಜೋಳಿ ಇದ್ದಂಗ ಅದಾರಿ ಅವ್ರ. ಇಬ್ರು ಅವಳಿ ಜೋಳಿ ಇದ್ದಂಗ ಅದಿರಿ ನೀವು.
ಹೌದೌದು.
ಹಾ, ಹಾಂ ರೀ, ಎಲ್ಲ ವಿಮಾನದಾಗ ಅಡ್ಡಾಡ್ದಾರಲ್ಲಿ ಅವ್ರು ನಿಮ್ಮ ದಾದಿಯರ.
ಹಾ
ಹಾ, ಅದಕ್ಕೆ ಈಗ ನಡೆಯಂಗಿಲ್ಲ ಅವ್ರ, ರಿಕ್ಷಾನ ಬೇಕೀಗ.
ನಡೆಯಂಗಿಲ್ಲ ನಾವು. ರಿಕ್ಷಾನ ಬೇಕು.
ಫ್ರೀ ಬಸ್ ಮಾಡಿದ್ರೆ ಸಹಿತ ಬಸ್ನಾಗ ಅಡ್ಡಾಡಂಗಿಲ್ಲ ಅವ್ರ. ಹಾ, ನಡೆಸ್ತಾರ ಅವ್ರ ಮತ್ತೆ.
ಹ್ಮ್ ಫ್ರೀ ಬಸ್ ಮಾಡಿದ್ ಒಂದ್ ದಿನ ಹತ್ತಿಲ್ಲ ನಾವು ಬಸ್ನ್ಯಾಗ, ಹೋಗೇ ಇಲ್ಲ.
ಹೋಗೇ ಇಲ್ರಿ ಬಸ್ನಾಗ ಹೋಗ್ರಿ. ಬ್ಯಾಡ್ರಿ, ಅದನ್ನೇ ಮಾಡ್ತೀರಿ, ಬ್ಯಾಡ ಬ್ಯಾಡ್ರಿ, ಅದ್ ಮನೆಗೆ ಇಡ್ರಿ, ರಿಕ್ಷಾದಾಗ ಅಡ್ಡಾಡ್ರಿ ನೀವು.
ರಿಕ್ಷಾದಾಗ ಅಡ್ಡಾಡೋದು.
ಹಾ,
ಹ್ಮ್ ಕುಂದ್ರ ಚಾ ಟೇಬಲ್ ಅಲ್ಲಿ ಬೈತಕ
ಇಲ್ಲಿ ಮನೆಗೆ ಹೋಗಿ ಬರ್ತೀನಿ ರೀ ನಾನು. ಮನೆಗೆ ಹೋಗಿ ಊಟದ ಡಬ್ಬಿ ಇಟ್ಟು ಹಾಂ ಚಾ ಮಾಡ್ಕೊಂಬರ್ತೀನಿ ತಗೊಂಬ.
ಒಂದಿಷ್ಟು ಚಾ ಮಾಡ್ಕೊಂಡ್ ಬಂದ್ಬಿಡ್ಬೇವ.
ನಾನೀಗ ಮನೆಗೆ ಬಂದು ಚಾ ಮಾಡ್ಕೊಂಡು ತೊಗೊಂಡು ಹೋಗತ್ತೀನಿ. ನೀವು ಹಾಕ್ಯಂದ್ರಿ ಚಾ? ಹೋಗನ್ರಿ ಮತ್ತೆ ಅಂಗಡಿಗೆ ರೀ. ಬಂದ್ರಿ, ಬಂದು ಚಾ ಕುಡಿದ್ರಿ. ಚಾ ಕುಡ್ದು ಹೂ ಕಟ್ಟಾಕತ್ತೀನಿ ನೋಡ್ರಿ. ಮತ್ತೆ ನಾವೀಗ ಅಮ್ಮ ನಾನು ಕುಡಿ ಹೂ ಕಟ್ಟಾತೀರಿ. ಸುತ್ತ ಇಲ್ಲಿ ಕುಂದ್ರ ನೀನು ಅಪ್ಪ, ಅಲ್ಲಿ ಹತ್ ಕುಂದ್ರ. ಕರಿ ಗಿರಾಕಿಗೆ, ಹೋಗೋ ಬರೋ ಗಿರಾಕಿಗೆ. ಹಾಂ, ಇಲ್ಲಿ ನೋಡ್ರಿ ಅಮ್ಮ ಹುದ್ದೆದೊಳಗೆ ಬೆಲ್ಲ ಕೊಡ್ತಾರೆ. ನಿಮ್ಮ ಹೆಸರಿಲ್ಲ ನಮ್ಮ ಅದು?
ನನ್ನ ಹೆಸರ್ಲಿ ಬೆಲ್ಲ ಕೊಡೋದು, ಆರಾಮಿದ್ದ ಇರಲಿ ಅಂಥೇಳಿ.
ಹ್ಞೂ, ಆರಾಮಿದ್ದ ಇಡ್ಲಿ. ಹ್ಞೂ ಅಮ್ಮ. ಹಾಂ ಹಾಂ, ಹುದ್ದೆದೊಳಗೆ ಬೆಲ್ಲ ಕೊಡ್.
ಹ್ಞೂ ಏ ಮಗವ, ಇವು ಹಸ್ರ ತಲೆ ಹೆಸರ್ಲೆ, ಲ್ಯಾಕ ತಲೆ ಹೆಸರ್ಲೆ.
ಹಾಂ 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 ರೀ. ಇಬ್ರು ಅವಳಿ ಜೋಳಿ ಹೆಸ್ರಿಲ್ಲೇನ್ರಿ?
ಹ್ಞೂ ಗೋಡೆ ಇಲ್ವೇ, ಇದು ಒಂದ ಕೊಡೋದಿಲ್ಲ.
ಒಂದದ್ರೊಳಗೆ ಹಾಕ್ಬಿಡಮ್ಮ ಅವನ್ನ ಎರಡು. ಹೌದನ್ರಿ?
ಚಾರ್ ಲಾಖ ಅಚ್ಚೆ they ಖುಲಾ
ಕುದುರೆ ಅವನು ಕೂಡ್ಸಿ ಕೊಡೋದಮ್ಮ.
ಲಾಯ್
ಕುದುರೆನ ಹಾಕ್ತಾರೆ ಅದ್ರೊಳಗೆ.
ಇದು ನಡೆಯಲ್ಲ.
ದೇವ್ರದ್ದು ಮಾಡಿದ್ರೆ ಏನು ಕಡಿಮೆನ ಅಲ್ಲಮ್ಮ, ಎಷ್ಟು ಮಾಡಿದ್ರೂ ಕಡಿಮೆನ ರೀ ಒಟ್ಟು.
ಕಡಿಮೆನ ಇಲ್ಲ, ದೇವ್ರಿಗೆ ಏನ್ ಮಾಡಿದ್ರು ಕಡಿಮೆ ಇಲ್ಲ.
ಹಾಂ, ದೇವ್ರು ಮಾಡಿದ್ರೆ ಏನು ಕಡಿಮೆ ಮಾಡ್ತಾನೆ ದೇವ್ರು ಹೇಳ್ರಿ.
ಲೇ ಹುದ್ದಿನ ಗುಡಿ ಕರ್ಬಂದ್
ಇಲ್ಲೇ ಕೊಡ್ದನ್ರಿ ದರ್ಗಾದಾಗ ರೀ ಅವ್ರಿಬ್ಬರದ್ರಿ ಅದು.
ಇಲ್ಲೇ ದರ್ಗಾದಾಗ ಕೊಡೋದು. ಹ್ಞೂ ಅಲ್ಲಿ ಕೊಡೋದು ಇದು ನಮ್ಮ ಮನೆ ಕಡೆ ದೇವ್ರಿಗೆ.
ಹಾಂ ಹಾಂ ಹಾಂ, ಅಲ್ಲಿ ಕೊಡು.
ಲೇ ಪೈಸೆ ಲೆಕ್ಕದಲ್ಲೇ ಗಲ್ಲಿ ಬಿಡಲ್ಲೇ.
ಕಮೆಂಟ್ ಮಾಡಾಕತ್ತಾರಮ್ಮ, ಈ ಕಡೆ ರೊಕ್ಕ ಅಜ್ಜಿಗೆ ಆತು, ಆ ಕಡೆ ಅಂಗಡಿ ರೊಕ್ಕ ಯಾರಿಗೆ ಅಂತ ಹೇಳಿ ಅಂದ್ರಿ.
ಹ್ಞೂ ಎರಡು
ಅಜ್ಜಿಗೆ ಕೊಡ್ತಾರ ಅವ್ರ ನಿಂತರ ತಗೊಂತಾರ ಅಂತಂದ್ರಿ.
ಇಲ್ಲವ, ನನಗ ಕೊಡ್ತಾಗ ಎಲ್ಲಾಗ ವ್ಯಾಪಾರ ಮಾಡಿ
ಹಾ, ಅಜ್ಜಿನ ನೋಡಿದ್ರಲ್ರಿ ತಿಂಗಳಗಟ್ಲೆ ಎಲ್ಲ ಅಜ್ಜಿ ತಗೊಂಬರೋದು ಮಾಡೋದು ಒಟ್ಟಾದ್ರಿ ಎಲ್ಲಾರು ನಿಂತ್ಕೊಂಡು ಅವ್ರ ಅಜ್ಜಿಗೆ ಕೊಟ್ಟು ಹೋಕಾರಿ.
ಹೋಗ್ತಾಗ.
ಹ್ಮ್, ಅವ್ರಿಗೆ ಒಂದು ಖುಷಿ ರೀ ಅದು ವ್ಯಾಪಾರ ಮಾಡೋದಂದ್ರಿ. ಎಲ್ಲ ಮೊಮ್ಮಕ್ಳು ಈಗನ ರೀ ಬಂದು ನಿಂದಿರ್ತಾರೆ ಎಲ್ಲಾರು.
ಎಲ್ಲಾಗ ನಿಂತು ವ್ಯಾಪಾರ ಮಾಡಿ ಖುಷಿಲಿದ್ದ ರೊಕ್ಕ ಕೊಟ್ಟು ಹೋಗ್ತಾಗ ಹೋಗ್ತಾಗ ನನಗೆ ಖುಷಿ ಐತಿ ಇರ್ತೈತಿ, ಅಟ್ ಕೊಟ್ಟಾಗ ಅವು ಇಸ್ಕೊಂಡ್ ಹೋಗ್ತಾವ.
ಎಲ್ಲ ಕೊಡಿ ಎಲ್ಲಾರು ಕೂಡ ಅಜ್ಜಿಗೆ ತೊಗೊಂಬಂದು ಕೊಟ್ಟು ಹೋಗೋದ್ರಿ. ಹಾ ರೀ. ಹಾ
ಹ್ಞೂ
ಹಾಂ ಮಾಮಿ.
ಹಾ, ಇವತ್ತು ಚಲೋತ್ನ ಕಟ್ಟಿದ್ ನೋಡಿ ಸುಲ್ತಾನ.
ಹಾಂ.
ನಿನ್ನೆ ಸ್ವಲ್ಪ ಬಿಡಿ ಬಿಡಿ ಆಗಿದ್ ಬಾಬು, ಕಮೆಂಟ್ ಮಾಡಿದ್ರು ಇನ್ನ ಸ್ವಲ್ಪ ಇದಾಗಬೇಕಾಯ್ತು ಹೂವು ಅಂತ ಅಂದ.
ಹ್ಞೂ ಹ್ಞೂ
ಅದು ಏನಾಗಿತ್ತು ಏನೋ ಗೊತ್ತಿಲ್ಲ ನಂಗೆ. ನಿನ್ನೆ ಬಿಡಿ ಬಿಡಿ ಆಗಿದ್ರೆ ಅದು ನನ್ನ ಹೂ ಬಿಡಿ ಬಿಡಿ ಆಗಲ್ಲ, ಹೌದಿಲ್ಮ?
ಹೌದು.
ದಪ್ಪನ ಹಾಕೋರಿ.
ಹೌದೌದು, ದಪ್ಪ.
ಹಾ, ಕಟ್ಟಿದ್ ನೋಡಿ ಇವಾಗೆಲ್ಲ ಮಕ್ಕನ ಹಾಕೋದೆಲ್ಲ ಕಟ್ಟ. ಆರಿಪ್ಪ ಇಲ್ಲಿ ಕುತ್ಕೊಂಡೆ ಇವತ್ತು. ಆಕೆ ಎಲ್ಲಿ ನಿಂತು ಕಾಲು ನುಸಾಕತ್ತಾವಂತ್ರಿ, ಹಂಗಾಗಿ ಆಕಿ ಇಲ್ಲಿ ಕುಂದಿರ್ತಾ ಅಂತ್ರಿ ಇವತ್ತು.
ಇಲ್ಲ, ಇಲ್ಲಿ ಅರ್ಶಿ ಬೇಕಾಕಂತ
ಹಾ, ಹೌದನ? ಹಾ ಹಾ, ಆಯ್ತು
ಅರ್ಶ ಜೋಡಿ ಕುಂದ್ರದು ಯಾರಿಲ್ಲ. ಕೊಡಲ್ಲ ಮತ್ತೆ.
ಆಯ್ತು, ಕೊಡಲ್ಲಿ ಅಮ್ಮ ಇದು ಕಟ್ಟಾಕತ್ತಾರ, ಅಮ್ಮನ ಉಡಿ ಕಟ್ಟಾಕತ್ತಾರ ಇಲ್ಲಿ.
ಇಲ್ಲಮ್ಮ.
ನಕೋ ನಕೋ ಬಾಯ್.
ಹತ್ತು ಜನ ಬಾಬಾ.
ಬೇರೆ ಕೊಡ್ಲಮ್ಮ. ನಮ್ಮ ಅರ್ಷಿಯ ಬಂದಿಲ್ಲ, ಸಾನಿಯಾ ಬಂದಿಲ್ಲ ಇನ್ನು.
ಇನ್ನು ಅವ್ರವ್ರ
ನಮ್ಮ ತಮ್ಮನಂತೂ ಬಂದ್ರಿ. ನಮ್ಮ ತಮ್ಮನ ಶಾಲ್ ಜಲ್ದಿ ಬಿಟ್ಟು ಚಲೋ ಹಾಕೈತ್ರಿ.
ಮೂರುವರೆಗೆ ಬಿಡ್ತೈತೆ ಶಾಲೆ.
ಮೂರ್ ಗಂಟೆ ಬಿಡ್ತಿತ್ತು ನನ್ ಶಾಲಿ.
ಹೌದಾ?
ಮೂರ್ ಗಂಟೆ
ಮೂರು ಗಂಟೆಕ? ಅಯ್ಯೋ ಚಲೋ ಬಿಡು ತಮ್ಮ ನನ್ನಿಂದ.
ಲಗುನ ಬಂದ್ಬಿಡ್ತೀನಿ ನಾನಂಕರು.
ಅವ ಶಾಲೆ ಹೊಂಟಿಯಲ್ಲ ಯವ್ವ, ಅದ ನಮಗ ಖುಷಿ ಹಾಕೈತಿ ತಮ್ಮನ.
ಅವಾಗ ಹುಡುಗರು ಸಾಲಿಗೆ ಹೋಗ್ತಿದ್ದಿಲ್ಲ ಅಂತ
ಏ
ಹ್ಮ್ ನೋಟ್ಬುಕ್ ಕೊಟ್ಟಾಗ್ಯಾರ ತಮ್ಮನ,
ಅದ್ರ ಸಲುವಾಗಿ ಬೇಡ್ಕೊಂಡಿದ್ರಂತ.
ಇತ್ತು ಆಶಾಕ ಆಶಾಕ ಕಸಾಮ
ಸಬ್ಸ್ಕ್ರೈಬರ್ ನೋಟ್ಬುಕ್ ಕೊಟ್ಟಾಗಿದ್ರು. ಹ್ಮ್
ಹೌದಾ, ಎರಡು ಸಿ
ಹಾ
ಯಾಕೆ ಬೇ
ಸಿ ಎರಡು ನೋಟ್.
ಹ್ಮ್ ಅರ್ಶಿ ಅಕ್ಕಿ ಆಯ್ತು, ನಾವು ಬೇಕಂದ್ರ ಇಟ್ಕೊಂತೀವಿ, ಬೇಡ ಅಂದ್ರ ನೀನ ತಗೊಂತಿ ಅವನ ಅವ.
ಜಗಳ ಮಾಡಕತ್ತಿ ಗಂಡ ಮನಿಗೆ ತವ್ರ ಮನಿಗೆ ವಿಡಿಯೋ ಆಶಾ ನಿನಗ ಯಾಕೆ ಬೇ ಜಗಳ ಮಾಡಕತ್ತಿ ತವ್ರ ಮನಿಗೆ?
ಹ್ಮ್ ಹ್ಮ್ ಗುರುವಾರ ಸಂತಿಗೆ ಹೋಗಿ ಲೇಟ್ ಆತನ ನಿಮ್ದು? ಹ್ಮ್ ಹ್ಮ್ ಹೌದು ಇವ ಸಂತಿ ಒಂದು ಮಾಡ್ಬೇಕಲ್ಲ ನಮ್ದು. ನೋಡಿ ಇವತ್ತು ಮತ್ತೆ ಸಂತಿ ನಮ್ದು. ಅಲ್ಲೇ ಎ ಪಿ ಎಮ್ ಸಿ ಹೋಗಿರ್ತೀವಿ, ಅಲ್ಲಿ ಹೋಗೋದಾಗಲ್ತ ಮುಂದಕ್ಕೆ
ಇಲ್ಲಿ ಇಲ್ಲಿ ಈಗ ಸಿಗ್ತದ, ದಿನ ಸಿಗ್ತೈತಿ ನಿಮ್ಗೆ.
ಸಿಗ್ತೈತಿ ಹೋಗೋದು ಹೇಳು ಅಲ್ಲಿ.
ಅಲ್ಲಿ ಸಸ್ತ ನೋಡಪ್ಪ, ಅಲ್ಲಿ ಗಾಡಿ ತಂದು.
ಹ್ಞೂ ಗಾಡಿ ಇಲ್ಲದಕ್ಕೆ ನಮ್ಗೆ ಪ್ರಾಬ್ಲಮ್ ಆಗಿರೋದು ಬಿಡ ಇವ, ಏನು ಮಾಡ್ಬೇಕು. ಏ ನಾವು ಅರ್ಶಿಯ ಬರ್ಲಿಲ್ಲ, ಸಾನಿ ಅರ್ಶಿ ಅಂತ ನಾವ್ ಅಂತೀವಿ ನೋಡಲ್ಲ ಎಲ್ಲಿ ನಿಂತಾರ ಅವ್ರು.
ಮರ ದೋ ಜನಕ ಪೇಡ್ ದುಖಿದೆ
ಹಾಂ ಅವ್ರದ್ದು ಎರಡು ಹೊಟ್ಟೆ ತುಂಬಲಿ ಅಲ್ಲಿ ಬೈಕ್ ನೋಡೋದಿಟ್ಟಲ್ಲಿ ಹೊಟ್ಟೆ ನೂಲಿ ಅಂತೀನಿ ಅವ್ರಿಬ್ರದ್ದು.
ಅವ್ರೇ ಮಾಡತ್ತಾರಲ್ಲ.
ನಿಂತ್ಕೊಂಡ್ ಮಸ್ತ್ ಕುಡಿಯಾಕತ್ತಾರ ಅವ್ರಲ್ಲಿ.
ಯಾರ್ಯಾರು
ಅರ್ಶಿಯ ಸಾನಿಯ ರೀ.
ಸುಮ್ಮನೆ ಸುಮಂತ ಅಂಗಡಿ ಅಂಗಡಿ ಇರಬಾರ್ದ, ಬಟಾಣಿ ಅಂಗಡಿ.
ನಾವ ಬಜ್ಜಿ ಮಿರ್ಚಿ ಇಡ್ತೀವಿ ಅಂದ್ರೆ ಇಡ್ಸ್ಕೊಟ್ಟಿಲ್ಲ ನಮ್ಗ.
ತಗೊಂಡ್ ತಗೊಂಡ್ ಇಡ್ಬೇಕಾಯ್ತು ನೋಡ ಅವ್ರಿಗೆ.
ಹ್ಮ್ ಹಾ ಏ ಅರ್ಶಿಯ ತಂಬ ಸ್ವಲ್ಪ
ಬಟಾಣಿ ಅಂಗಡಿ ಒಂದ್ ಇಟ್ ಬಿಟ್ರೆ ಮುಗಿದ್ ಹೊಕ್ಕೈತ್. ನಾವ ಒಂದ್ ಎರಡು ಉಳ್ಳಾಗಡ್ಡಿ ಕ್ಯಾಬೇಜ್ ಏನ್ ಸಿಗ್ತಾವ ಮಜ್ಜಿಗೆ?
ಹೇಳ್ರಿ ಅವ್ರ ಮಜ್ಜಿಗೆ ಸೇಲ್ ಕೊಡ್ತಿರ್ತಾವ
ಮೂವರ್ ಮೂವರ್ ಪಟ್ ಪಟ್ ತಾಂಡಿವ ತಾಂಡಿ ಗಿರಾಕಿ ಬರತ್ತ.
ಏ ನಿಮ್ಗೆ ಹೊಟ್ಟೆ ನೋಯ್ತದ ನೋಡ, ಕೊಟ್ಟು ತಿನ್ಲಿಲ್ಲ ಅಂದ್ರೆ.
ತಂಬ ಅರ್ಶಿಯ. ಇವತ್ತು ಮೂರು ದಿನದ ಪಕ್ಕಿನ ಆಗದಲ್ರಿ. ಇಲ್ಲ ಮೇಲೆ ಹೂವು ಹರಿಪ.
ಪಚಾಸ್ ರೂಪಾಯಿ ಒಂದ್ ತದಿ ಪಚಾಸ್ ರೂಪಾಯಿ ತಗೊಂಡಕ್ಕೆ.
ಹ್ಞೂ ಅದಾವ, ಹ್ಞೂ ಕೊಡು. ಇವತ್ತು ಗಿರಾಕಿನ ಗಿರಾಕಿರಿ. ಅರ್ಶಿಯ ಬಂದ್ಲು ಕೂತಂದ್ರ ಮೇಲೆ ಅರ್ಶಿಯ ತಮ್ಮನ ಮನೆಗೆ ಹೋಗ್ಬ್ರನ್ಮ.
ಹ್ಞೂ ಬೇವ.
ಹ್ಞೂ ನಮ್ಮ ಸುಮ್ಮನೆಲ್ಲ ಹೂ ಹಾಕಿಟ್ಲ್ರಿ ಇಲ್ಲಿ ಪ್ಯಾಕೆಟ್. ಇವ ಹೂ ಅಂಕರ್ ಇಲ್ಲದದ್ದು ಬರಿ ಬಿಡುವ.
ಹೌದು ಇವ ಸುಮ್ಮನೆ ಹಾಕಿದ್ರೆ ಸುಖ ತಗ.
ಹ್ಞೂ ಹ್ಞೂ ಕಟ್ಟಿದ್ರಿ ಅಮ್ಮ ನಾನು ಕೂಡ ಅವನ. ಹ್ಞೂ
ಕಟ್ಟಿಟ್ಟೇವಿ.
ಹರಿಪ ಮನೆಗೆ ಹೋಗ್ಬರ್ತೇವೆ ನಾವು.
ಹಾ
ಆಮ ಅಲ್ಲಿ ನಮ್ಮ ಸುಲ್ತಾನ್ ನಿಂತಾನ್ರಿ. ಸುಲ್ತಾನ ಮುನ್ನ ಅದಾರ ನಿಯಾಜ್ ಅಹಮದ್. ಇಲ್ಲಿ ಮನೆಗೆ ಬಂದು ಹಂಗೆ ಚಾರ್ಜರ್ ಬಲ್ಪ್ ತೊಗೊಂಡು ಹೋಗ್ಬೇಕ್ರಿ. ಮತ್ತೆ ಮತ್ತೆ ಆಮೇಲೆ ಬರೋಕ್ಕಾಗತ್ತ ನನಗೆ. ಅದ್ರ ಸಂಬಂಧ ಇದು ನಿಮ್ದು ಪರ್ಸ್ ಇದ್ರಾಗ ಇಡ್ತೀನಿ ನೋಡಮ್ಮ.
ಇಡ್ಬೇ ಇಡ.
ಆಮ ಹೆಂಗೆ ಅನ್ಸ್ ನಿಮ್ಗೆ ಸಮಾಧಾನ ಅನಿಸ್ತೇನಿಲ್ರಿ?
ಅಂದ್ರ ಬಾರ್ ಬಾ ಇಡು.
ಹ್ಞೂ ಅಮ್ಮಾಗ ದಮ್ಮ ಹತ್ತು ಬಿಡ್ತೀರ ಅಲ್ಲಿದ್ದ ಬರೋದ್ರೊಳಗೆ ಅಂತ ಹೇಳಿದ್ರೆ. ಸುಧಾರ್ಶಿನ ಸುಧಾರ್ಶಿರಮ್ಮ ಒಂದಿಟ್ಟು ಚಾ ತೊಂಬರೇನ್ರಿ ಒಂದು ತಟ್ಟೆಗ?
ಒಲ್ವಾ ಒಲ್ಲು ಒಲ್ಲು.
ಹಾಂ ನೀರು ಕುಡಿದ್ರೆ
ಹ್ಞೂ ಕೊಡ್ತಾನೆ.
ಅವ್ರಿಗೆ ದಮ್ ಬಂತ್ರಿ ಅವ್ರಿಗೆ ಅಲ್ಲಿದ್ದ ಬರಮಟ ಅಂದ್ರೆ. ನಡಿ ಹಗರಕ್ಕೆ ಹೋಗೋಣ ನಡ್ರಿ. ಇಲ್ಲ ಒಂದು ಎರಡು ನಿಮಿಷ ಕುಂತಾರ ಕುಂದ್ರಿ.
ಇಲ್ಲ ಹೋಗಂಬಾರ್ಬೆ, ಚಿಲ್ಲರೆ ಎಲ್ಲ ನನ್ನ ಕಡೆ ಅದಾವ.
ಹ್ಞೂ ಅವ್ರಿಗೆ ಚಿಲ್ಲರ್ನ ಬೇಕಾಕವ್ರೆ ಹುಡುಗರಿಗೆ. ಮತ್ತು ಇವತ್ತು ಈಗ ಗಿರಾಕಿ ಸ್ಟಾರ್ಟ್ ರೀ ಮತ್ತೆ ಈಗ ಸಾಯಂಕಾಲ ರೀ. ಮತ್ತು ನಾವು ಇರ್ಲಂದ್ರೆ ಕರೆಕ್ಟ್ ಆಗಂಗಿಲ್ಲ ರೀ, ಅಮ್ಮ ಇರಲಿಲ್ಲ ಅಂದ್ರೆ. ನಮ್ಮ ಸಿಮ್ಮು ಮತ್ತು ಅಲಿಶಾನ ಈಗ ಅಂಗಡಿ ತುಂಬ್ತವ ನಮ್ದು ಮೊಮ್ಮಕ್ಳು ಬಂದಿದ ಮೇಲೆ.
ಬರೇ ಸುಮ್ಮನೆ ಬಂಡಲ್ ಮಾತಾಡ.
ಕರೆನ ಅವ್ರಿಬ್ರು ಮಿಸ್ ಹೊಡ್ಯಾಕದ್ರಿ ಈಗ.
ಅಂಗಡಿ ತುಂಬ ಆ
ಹಾ ಇನ್ನು ಜರನ್ ಮಕ್ಳು ಇಲ್ಲ, ನಜ್ಮನ್ ಮಗಳು ಇಲ್ಲ ಇನ್ನು.
ಹುಡುಗನ್ ನಡ ಹೇಳ್ತೀನಿ ನೀನ.
ಹಾ ಹುಡುಗರು ನೋಡೆ ಮತ್ತ ಹುಡುಗನ್ ನೋಡೆ ಇಲ್ವಾ?
ಹುಡುಗನಲ್ಲ, ಹುಡುಗನ್
ನೈ ನೈ ನೈ
ए अभी
<laughs> ಬರೇ ಬಂದ್ ಜಗಳ ನೋಡ್ರಿ ಕಿದ.
ऊपर छोड़े नहीं यार सामने ಅಲ್ಲ ಹಿಂಗ್ ಕುಂದ್ರಸ್ಬೇಕಿಲ್ಲ.
ಹಾ ಇಲ್ಲ, ನೋಡಕ್ ಬೇಕಲ್ಲ ನಿಮ್ಮನ್ನ, ಮುಂದೆ ಇರ್ತಾರ ಅವ್ರು. ಇಲ್ಲಿ ನೋಡ್ಪ, ಬೈಲ್ ಹೊಂಗ್ಲಿಂತ ಬಂದಾರಂತ್ರಿ ಒಬ್ರು, ಗದಗ್ಲಿಂತ ಬಂದಾರ ಈ ಕಡೆ ರೀ. ಬರ್ತೀರಿ ವಿಡಿಯೋದೊಳಗೆ ನೀವ್ರಿ?
ಮತ್ತೆ
ನಕ್ಕೋ ಹಾಂ ಬರ್ತಂದ್ರ ಬರ್ರಿ. ಹಾಂ, ಇಲ್ಲ ನೋಡ್ರಿ, ಗದಗ್ಲಿಂತ ಬಂದಾರಿ ಅವ್ರು, ಬೈಲ್ ಹೊಂಗ್ಲಿಂತ ಬಂದಾರಂತ್ರಿ. ಎಲ್ಲಾರು ಆರಾಮಿದಿರಿ? ಆರಾಮಯ್ಯಪ್ಪ, ಆರಾಮಿದಿರಿ ಅಪ್ಪ ನೀವ್ರಿ? ಹ್ಞೂ ಖುಷಿವಾಜಿ ಬಾ. ಸಬ್ಸ್ಕ್ರೈಬರ್ ಬೆಳಗ್ಗೆ ಅಂತ ಪುರ್ಸತ್ತಿಲ್ರಿ, ಒಟ್ಟು ಹಂಗೆ ಬಂದ ಬರ್ತಾರ, ನಿಮ್ಮ ವಿಡಿಯೋ ನೋಡ್ತೀವಿ ಅಂತ ಹೇಳ್ತಾರ, ಖುಷಿ ಆಗತ್ತೆ ರೀ. ಹ್ಞೂ ರೀ,
अच्छा है जी तुम्हारा वीडियो बहुत पसंद है हमें। बैलुंगल में भी देखते हैं, पुराने देखे, झूठ नहीं बोलते हैं।
thank you G,
उनका पाँच सौ, उनका पाँच सौ,
बैलुंगल में हमारे पूरा पूरा देखते हैं वटारा और पूरा तारीफ करते हैं, अच्छा करे इन लोगों को।
thank you G. ಬಾ
दो दो
देखो, सपोर्ट करो। हाँ
यहाँ धारवाड़ में हमारे लोग है
होय क्या? हाँ हाँ,
अरे हरा क्या लग मगले
के बारे में पीरा के लिए
thank you.
हरा
ನಾವು ಬೆಳಗ್ಗೆ ಎಲ್ಲ ತುಂಬಿಟ್ಟಿದ್ವಲ್ರಿ, ಅವೆಲ್ಲ ಖಾಲಿ ಆದ್ರು ಪೂಡಾರಿ ನಮ್ಮ ಸಕ್ರಿವು ಮತ್ತೆ ತುಂಬಾಕತ್ತಾರ ನೋಡ್ರಿ ಇಲ್ಲಿ. ನಮ್ಮ ಸುಮ್ಮನ್ ಅಮ್ಮ ಪೂಡ ಮಾಡ್ಕೊಡಕತ್ತಾರ್ರಿ, ಸುಮ್ಮನ್ ತುಂಬಾಕತ್ತಾರ್ರಿ. ನಮಗೆ ಪೂಡಾನ ಮಾಡಕ್ ಬರಲ್ತ್ರಿ ಅದಂಗ, ಎಷ್ಟು ಟ್ರೈ ಮಾಡಿದ್ರು ಬರೋಲ್ರಿ ಅವು.
ನಾನು ಮಾಡ್ತೇನೆ. ಎರಡು ಬುದ್ಧಿ ದಾದಿ they ಮಾಡ್ಬೇಕು ಬರೇ.
ನೀನು ಮಾಡ್ತೀಯ? ಏ ಚಲೋ ಆತ್ ಬಿಡಿ, ಅವು ಕಲ್ಕೋರಿ ನೀವರ.
ಆವ ಅಲ್ಲ, ನಿಮಗೆ ಎರಡು ಬುದ್ಧಿ ಕಲ್ಸಿಲ್ಲಲ್ಲ, ಅದಕ್ಕ ಕಲ್ತಿದ್ ನೀವು.
ಏನ್ಮ ಅದಕ್ಕೆ ಕಲ್ತಿಲ್ರಿ ನಾವು. ಹೌದು ಹೌದಮ್ಮ, ಕರೆಕ್ಟ್ ಹೇಳಿದ್ರಮ್ಮ ನೀವು.
दादी मुझे दे मा तू बुद्धि मा मुझे.
ಅಯ್ಯ ಸಾನಿಯ ಗುದ್ದಿರ ಅಂತ ತಗೋರಿ, ಅದಕ್ಕೆ ಕಲ್ತಾಳ್ರಿ ಈಕಿ ಸಿಮ್ಮ.
ಅಲ್ಲಪ್ಪ, ನಮ್ಗ
ಹಾಂ
हाँ नानी.
ಗುದ್ದಿ ಗುದ್ದಿ ಬರೇ ಸಕ್ರೆ ತುಂಬ ಅದ ಉದಗಡೆ ಚುಚ್ಚದ ಅಷ್ಟ ಕಲ್ಸ್ಯಾರ.
<laughs> ನಮಗ ಹೌದು.
ಬಂದ್ ಕುಳಿಗೆ ಗುದ್ದಿ ಗುದ್ದಿ.
ಹಾಂ, ನಾನೇ ಎಲ್ಲದಾರ ಸಿಮ್ಮ?
ನಾನಿ ಅದ ಏ ದರ್ಗಾ ಒಳಗ ಅದ. ದರ್ಗಾದಾಗ ಭೇಟಿ ಅವ್ರು ಏನಂತ ಕೇಳ್ಕೊಂಡ್ ಹೊರಗ್ ಬರ್ತಾಳ ಆಕಿ.
ದರ್ಗಾದೊಳಗ ಅದಾರ ಬರ್ತಾರನ್ರಿ ಅವ್ರ?
ಬರ್ತಾವು ಮೊಹರಂದೊಳಗ ನಮ್ ರೊಕ್ಕ ಬರ್ಬೇಕು ಅಂತ ಬೇಡ್ಕೊಂಡ್ ಬರ್ತಾಳ ಆಕಿ.
ಹಾಂ, ಹೋಲ್ ಬಿಡ್ರಿ. ನಾವಂಕ್ರ ಅವಸರದಾಗ ಹೋಗಿ ಅವಸರದಾಗ ಬರಾಕತ್ತೀವ್ರಿ. ಈಗ ನಮ್ಮ ಅಕ್ಕರ ಹೋಗಿ ಕುಂದ್ರಿಲ್ರಿ ಅಲ್ಲಿ ಒಂದು ತಾಸು ರೀ.
ಹಾ, ಎಲ್ಲಾರು ಕೇಳ್ಕೊಂತ ಬರ್ತಾಳ ಎಲ್ಲಾರ್ ಭೇಟಿ.
ಬರ್ಲಿ ಬರ್ಲ್ರಿ, ಆರಾಮಿಂತ ಬರ್ಲ್ರಿ. ಅವ್ರು ಬಂದ ಅವ್ರು ಒಂದಿಟ್ಟು ಭೇಟಿಯಾಗಿ ಹೋಗ್ಬೇಕು ಅನ್ನಕತ್ತೀನಿ ರೀ. ಆ ದೇವ್ರ ವರ ಕೊಟ್ರೆ ಪೂಜೆ ವರ ಕೊಡಲ್ಲ, ಪೂಜಾರಿ ವರ ಕೊಡಲ್ಲ ನಂಗೆ ಹಂಗಾಗೈತ್ರಿ ಈಗ ಅವ್ರು ಬರವಲ್ರಿ.
ಕಡಿಮೆ ಏ ಗಟ್ಟ ತಲ್ಮಿ.
ಹ್ಞೂ
ढेर मार क्या मजा दी तू.
<laughs> ಈಗ ಕಲ್ಯಾಕತ್ತಾಳ್ರಿ ಈಕಿ. ಕ್ಯಾ ಜಿ ಸೇಟ ಹೋಗಿ ಬರ್ತೀನಿ ವಾ.
ಹೋಗಿ ಬಾ ನನ್ನ ಕಂದ.
ಅಂಗಾಲ ತೊಳೆದೇನ ಅಂತೇಳಂದ.
ಕುಂದ್ರಿ ಹೋಗಂತ್ರಿ, ನಾ ಹೋಗ್ತೇನೆ ಬಾಯ್.
ಏ ನೀ ಯಾಕೆ ಹೋಗಿದಿ?
ಟೈಮ್ ಆತ್ ನಮ್ದು.
ಇಲ್ಲ ತಗೋ, ಇನ್ನು ಈಗ ಬಂದಿನ ಅರ್ಧ ತಾಸಾಗಿಲ್ಲ, ಏನು ಟೈಮ್ ಆಕತಿ?
ಅವ್ವ ಅರ್ಧ ತಾಸ ಅಂತ ಆರಕ್ಕೆ ಬಂದೇನಿ.
ಹಾಂ, ಅಮ್ಮ ಬಂದ ಅಂತ ಹೊರಗೆ ಬರಲ್ರಿ ಅವ್ರು.
ದೇವ್ರು ಹೇಳ್ತಾರಲ್ಲ.
<laughs> ಬರಣ ಬರಕತ್ತಿಲ್ಲ, ಎಲ್ಲೂ ಕಾಣೂನು ಬಲ್ರಿ ಅವ್ರು, ಗದ್ದಲು ತುಂಬೈತಲ್ಲ ಒಳಗೆ.
ಏ ಉಡಿ.
ಬಂದ್ರಿಪ್ಪ ನಮ್ಮ ಅಪ್ಪ ಈಗ ಹೊರಗ್ರಿ, ದೇವ್ರ ಬಿಟ್ಟ. ಎಷ್ಟೊತ್ತು ಕಾಯ್ಬೇಕಪ್ಪ? ನಮ್ಮ ಮನೆಗೆ ಹೋಗಿ ನಿಂತ್ಕೊ ಹೋಗೋದ್ ಬಿಟ್ಟು ನಿಂತ್ಕೊಂಡಿ ನಿಮ್ಮ ಸಂಬಂಧ.
ನಮ್ ಗೆಳತಿ ಸಿಕ್ಕಿದ್ರಲ್ಲಿ.
ಹೌದನ್ರಿ? ಓಹೋ, ಗೆಳತಿ ಬರೋ ಮಟ ಅಂದ್ ಮತ್ತೆ ನಮ್ಮನ್ನ ಮರಿಬೇಡ್ರಿ ತಂಗ್ಯಾರನ.
ಏ ಇಲ್ಲ ಇಲ್ಲ ಬಾ, ನಿಮ್ಮನ್ ಮರ್ತೆ ಹಂಗ.
ಹಾಂ, ಅದ ಹೇಳ್ತೀನಿ ರೀ ಅಪ್ಪ.
ಜೇರಂಗ್ ಕಾಲು ಹೆಂಗೈತಪ್ಪ? ಆರಾಮಾಗೈತ್ರಿ? ಹ್ಞೂ, ಚಲೋ ಆತು ಬಿಡ್ರಿಪ್ಪ. ಈಗ ಟೈಮ್ ಎಂಟೂವರೆ ಹಾಕ್ ಬಂತ್ರಿ. ನಾನು ಮನೆಗೆ ಬಂದೆ ಈಗ. ಮನೆಗೆ ಬಂದು ಅಡುಗೆ ಮಾಡ್ಬೇಕಲ್ರಿ. ಏನಿಲ್ಲ ರೀ ಮನೆ ಒಳಗೆ ಅಡಿಗೆ ರೀ, ಹಾಗಾಗಿ ಮಾಡ್ಬೇಕು ಈಗ ನಾನು. ಮತ್ತೆಲ್ಲ ಈಗ ಚೌಳಿಕಾಯಿ ಸೊಸಾಕತ್ತೀನಿ ರೀ. ಚೌಳಿಕಾಯಿ ಪಲ್ಯ, ಸಾರು, ಅನ್ನ, ರೊಟ್ಟಿ ಎಲ್ಲ ಕೂಡ ಮಾಡ್ಬೇಕ್ರಿ ಈಗ. ಈಗ ಇಲ್ಲಿ ಸವಾರಿ ಬರ್ತೈತ್ರಿಪ್ಪ ಇಲ್ಲಿ ಒಂದು ದೇವ್ರದ್ದು. ಈಗ ಅದಕ್ಕೆ ನೀರು ತುಂಬಿಡ್ಬೇಕ್ರಿ. ನಾನು ನೀರು ತುಂಬಿಡಾಕತ್ತೀನಿ ರೀ. ಇಲ್ಲಿ ನಮ್ಮ ಪರಿದಾಪರ ಮನೆ ಕಡೆ ಹೋಗಿ ಇಡ್ಬೇಕ್ರಿ. ಇಲ್ಲಿ ಬರ್ತಾವ್ರಿ ದೇವ್ರು, ಇಲ್ಲಿ ನಮ್ಮ ಪರಿದಾಪರ ಮನೆ ಕಡೆ ಬರ್ತಾವ್ರಿ. ಚೌಳಿಕಾಯಿ ಸೋಸ್ಕೊಂತ ನಾನು ಟಿ ವಿ ನೋಡ್ಕೊಂತ ಕುತ್ಕೊಂಡಿನಿ, ನನಗೆ ಅವಾಜ್ ಕೇಳಿಲ್ಲ ರೀ. ಅದು ಇನ್ನೂ ಹಿಂಗೆ ಬಂದು ದೇವ್ರು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬರ್ಬೇಕ್ರಿ, ಇಲ್ಲಿ ಬರ್ಬೇಕ್ರಿ ಅವರು. ನಮ್ಮ ಪರಿದಾಪ ಬೇಕತ್ತ, ಈಗ ಎಲ್ಲಿ ಬರ್ತಾವಮ್ಮ ಅವು, ಲೇಟಾಗಿ ಬರ್ತಾವ ಅವು ಅಂತೇಳಂದು. ಇವ ಅಮ್ಮ ಬೇಕತ್ರ ನನಗೆ ಚೌಳಿಕಾಯಿ ತೆಗೆದು ಹೋಗಿ ತೆಗೆದು ಹೋಗಿ ಅಂತ ಬೇಕತ್ತಾರಿ ಅಂದೆ. ಇಲ್ಲಿ ತಗೋ ಈಗ ಬರಂಗಿಲ್ಲ ನಾನು ಅಂದ್ರೆ ನೀರು ಇಲ್ಲೇ ಇಟ್ಟು ಬಂದೀನಿ ರೀ. ದೇವ್ರು ಬಂದ ನಂತರ ಹಾಕನ್ರಿ ಅಲ್ಲಿ ದೇವ್ರ ನೀರು. ನಾನು ಚೌಳಿಕಾಯಿ ಸೋಸಾಕತ್ತೀನಿ ಟಿ ವಿ ಗಿವಿ ಎಲ್ಲ ಕಡೆ ಬಂದ್ ಮಾಡಿದೆ. ನಾನು ಸಾರು ಮಾಡಿದೆ ರೀ, ಆಮೇಲೆ ಅನ್ನಕ್ಕಿಟ್ಟೆ, ಮತ್ತು ಇದು ಖಾರಿಜ ತತ್ತಿ ಖಾರಿಜ ಮಾಡತ್ತೀನಿ. ಆದ್ರೆ ಇನ್ನೂ ದೇವ್ರು ಬಂದಿಲ್ಲ ರೀ. ನಮ್ಮಮ್ಮ ಅವಾಗ ನಾ ಚೌಳಿಕಾಯಿ ಇಟ್ಬಿಡವ ತೆಗೆದು ದೇವ್ರು ಬಂದಲ್ಲಿ ಮೊದಲು ನೀರು ಹಾಕಿ ಹೋಗ್ರಿ ಅಂದ್ರೆ ಇನ್ನೂ ಬಂದಿಲ್ಲ ರೀ ದೇವ್ರು. ಇವತ್ತು ಸವಾರಿ ಐತ್ರಿ, ಇದು ಕೆರೆ ಕಡೆ ದೇವ್ರು ಇಡ್ತಾರೆ ರೀ, ಆ ದೇವ್ರ ಸವಾರಿ ಐತಿ. ನಾಳೆ ನಮ್ಮ ಬೀಬಿ ಪಾತಿ ಮಾಡ್ತ್ರಿ. ಇದೆಲ್ಲ ಗದ್ಲನ ಗದ್ಲರಿ ನಾಳೆ. ಈಗ ಗದ್ಲಾಗತ್ರಿ ಇಲ್ಲಿ. ಈಗ ದೇವ್ರು ಬಂದ್ವು ಅಂದ್ರೆ ಮಾಡಿಬಿಟ್ರೆ ಇದು ರೊಟ್ಟಿ ಒಂದು ಮಾಡಿಬಿಟ್ರೆ ಅಡುಗೆ ಮುಗೀತ್ರಿ ಈಗ. ಮತ್ತು ಆಮೇಲೆ ಕಟ್ಕೊಂಡು ಹೋಗೋದ್ರಿ ಅಮ್ಮಾಗ. ಒಂದು ಸ್ವಲ್ಪ ಚಹಾ ತೊಗೊಂಡು ಹೋಗ್ಕೇನ್ರಿಪ್ಪ ಮೊದಲು ಅವ್ರಿಗೆ ತಲೆ ನೋವು ಸಾಕೈತಂತ್ರಿ. ಇಲ್ಲ ಬಿಸಿ ರೊಟ್ಟಿ ಮಾಡ್ತೀನಿ ಉಣ್ತೀನಿ ಅಂತಂದ್ರೆ ತೊಗೊಂಡು ಹೋಗ್ಬಿಡ್ತೀನಿ. ಈಗ ಗದ್ಲಿರತ್ರಿ ಇನ್ನೂ ಅಲ್ಲಿ ಉಣ್ಣಂಗಿಲ್ಲ ರೀ ಈಗ ಅವರು, ಸುಮ್ಮ ಒಲ್ಲೆ ಅಂತಾರೆ. ಕೇಳ್ತೀನಿ ರೀ, ಕೇಳಿ ಕಡೆಗೆ ಒಂದು ಸ್ವಲ್ಪ ಚಾರ ಮಾಡ್ಕೊಂಡು ಹೋಗ್ಬಿಡ್ತೀನಿ ರೊಟ್ಟಿ ಮಾಡಿ ಇಟ್ರಿ. ದೇವ್ರು ಈಗ ಬರಾಕತ್ರಿ. ನಮ್ಮಮ್ಮ ಇನ್ನು ಅವಾಗನ ಚೌಳಿ ಕಪ್ಪಲ್ಲೇ ಮಾಡೋದು ಬಿಡಿಸಿದ್ರಿ. ಈಗ ಬರಾಕತ್ತಾರ ನೋಡ್ರಿ, ಎಲ್ಲಾರು ಮಂದಿ ಬರಾಕತ್ತಾರ ಅಂದ್ರೆ ದೇವ್ರು ಬರಾಕತ್ತಾವ ಅಂತ ಅರ್ಥ ರೀ. ಈಗ ಬಂದ್ರು ದೇವ್ರು. ಈಗ ದೇವ್ರು ಬಂದು ನೋಡ್ರಿ ಚಂದ ಚೌಲಿ ರೀ. ಇಲ್ಲಂತರ ಐತ್ರಿ, ಹೋಗಿ ವಾಪಸ್ ಬಂದು. ಇನ್ನು ದೇವ್ರು ಇಲ್ಲೇ ಬರಾಕತ್ತಾರ, ಬೀಪತ್ ಮೇರೆ ಬಂದು ಹೋಗ್ತಾರ್ರಿ ಅವ್ರು. ನಾವು ಪರ್ದ ಎಲ್ಲ ಹಾಕಾಕತ್ತೀರಿ ಇಲ್ಲಿಗ. ಟೈಮ್ ಆಗೈತ್ರಿ. ಡಬ್ಬಿ ಅದು ಕಟ್ಕೊಂಬಂದಿರಿ, ಕಟ್ಟಿಟ್ಟಿದ್ದೆ ಅರಿಪ ತೊಗೊಂಬಂದ್ಲು.
हाय हाय ले मा हाय.